ನಮಸ್ತೆ ಫ್ರೆಂಡ್ಸ್, my YouTube ಚಾನಲ್ಗೆ ಸ್ವಾಗತ. ಇವತ್ತು ಹಾಲು ಕವ ಮಾಡೋಣ ಅಂತ ಒಂದು ಲೀಟ್ರ್ ಹಾಲು ತಗೊಂಡಿದ್ದೀನಿ ನೋಡಿ. ಒಂದು ಒಂದೂವರೆ ಲೀಟ್ರ್ ಇದೆ. ಚೆನ್ನಾಗಿ ಕಾಯಿಸ್ಬೇಕು ಫ್ರೆಂಡ್ಸ್ ಹಾಲನ್ನ. ಚೆನ್ನಾಗಿ ಕಾಯೋಕೆ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ತಿರುಕೊಡ್ತಾ ಇರ್ಬೇಕು ಈ ಥರ, ಕೈ ಬಿಡ್ದಿರೇನೆ ತಳ ಅಂಟ್ಕೊಂಬಿಡ್ತೈತೆ ಅಂತ. ಹಾಲೆಲ್ಲ ಚೆನ್ನಾಗಿ ಗಟ್ಟಿ ಆಗಬೇಕಲ್ಲ, ಅದ್ರ ಹಾಲು ಕಾವಕ ಈ ಥರ ಹಿಂಗೆ ತಿರ್ಸ್ಕೊಡ್ತಾನೆ ಇರಬೇಕು. ತಿರ್ಸ್ಕೊಡ್ತಾ ಜಾಸ್ತಿ ತಿರ್ಸ್ಕೊಡ್ತಾ ಇದ್ದರೆ ಹಾಲೆಲ್ಲ ಜಾಸ್ತಿ ಗಟ್ಟಿ ಆಗ್ತೈತೆ. ಆವಾಗ ಸಕ್ಕರೆ ಹಾಕಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕುದಿ ಹಾಲೆಲ್ಲ ಚೆನ್ನಾಗಿ ಕುದೀತೈತೆ, ಸ್ವಲ್ಪ ಗಟ್ಟಿ ಬರ್ತೈತೆ ನೋಡಿರಿ. ನೋಡಿರಿ, ಇಲ್ಲಿತ್ತು ಹಾಲು, ಇಷ್ಟು ಇಷ್ಟು ಇದಾಗೈತೆ. ಇವಾಗ ಸ್ವಲ್ಪ ನೋಡಿರಿ, ಹಾಲು ಹಾಲು ಚೆನ್ನಾಗಿ ಕುದೀತೈತಲ್ಲ, ಇವಾಗ ಸಕ್ಕರೆ ಹಾಕ್ತೀನಿ ಫ್ರೆಂಡ್ಸ್. ಒಂದು ಬಟ್ಲು ತಗೊಂಡಿದ್ದೀನಿ ನಾನು, ಬಟ್ಲು. ಇದು ಚೆನ್ನಾಗಿ ಇವಾಗ ಸಕ್ಕರೆನೂ ಹಾಲೆಲ್ಲ ಚೆನ್ನಾಗಿ ಹೊಂದ್ಕೊಬೇಕು ಫ್ರೆಂಡ್ಸ್, ಗಟ್ಟಿ ಆಗಬೇಕು ಜಾಸ್ತಿ. ನೋಡಿ ಫ್ರೆಂಡ್ಸ್, ಗಟ್ಟಿ ಆಗ್ತಾ ಐತೆ. ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಬೇಕು. ಒಂದು ಸ್ಪೂನ್, ಒಂದೂವರೆ ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಕಲಿಸ್ಬೇಕು ಫ್ರೆಂಡ್ಸ್. ಇನ್ನೂ ಗಟ್ಟಿ ಆಗಬೇಕು ಇನ್ನೂ ಸ್ವಲ್ಪ, ಅಂದರೆ ನಿಧಾನ ಆಗೋದು. ನಿಧಾನ ಆದ್ರೇನು ಪರವಾಗಿಲ್ಲ, ಅಂದರೆ ಹಿಂಗೆ ಕಲಿಸ್ತಾನೇ ಇರಬೇಕು, ಜಾಸ್ತಿ ನಿಧಾನ ಆಗ್ತೈತೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಏಲಕ್ಕಿ ಹಾಕೋಣ ಫ್ರೆಂಡ್ಸ್. ಏಲಕ್ಕಿ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ತಿರುಕು ನೋಡಿ, ಎಷ್ಟು ಗಟ್ಟಿಯಾಗೈತೆ. ಒಂದೂವರೆ ಲೀಟ್ರ್ ಹಾಲಿಗೆ ಎಷ್ಟಾಗೈತೆ ನೋಡಿ.
ನೋಡಿ ಫ್ರೆಂಡ್ಸ್, ಇದಾಗೈತೆ. ನೋಡಿ, ತಳ ಏನು ಅಂಟ್ಕೊತ ಇಲ್ಲ, ಆಗೈತೆ. ಇವಾಗ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್, ಸ್ವಲ್ಪ ಆರಬೇಕು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಆರೈತೆ. ಸ್ವಲ್ಪ ತುಪ್ಪ ಕೈಗೆ ಹಾಕ್ಕೊಂಡು ಉಂಡೆ ಕಟ್ಕೋಬೋದು. ನೋಡಿ, ಇನ್ನೂ ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಸಿ ಐತೆ. ನೋಡಿ ಫ್ರೆಂಡ್ಸ್, ಮಾಡಿದ್ದೀನಿ, ಉಂಡೆ ಕಟ್ಟಿದ್ದೀನಿ ಆಲ್ಕೋವ. ನೋಡಿ, ಚೆನ್ನಾಗಿ ಬಂದೈತೆ. ನೀವು ಮನೇಲಿ ಟ್ರೈ ಮಾಡಿ. ಬೇರೆ ಹಾಲು ಸಕ್ಕರೆ ಮಾತ್ರ ಫ್ರೆಂಡ್ಸ್. ಚೆನ್ನಾಗೈತೆ, ಮೆತ್ತಗೆ ಸ್ಮೂತಾಗೈತೆ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿ, ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. Bye friends.